ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತು ಬೆಳಗ್ಗೆನೇ ಈ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ, ಅಂದರೆ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಸೊ ಏನಪ್ಪ ಅಂದರೆ, ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನು ತಗೊಂಡೆ ಅಂದರೆ, ಪ್ರತಿ ವರ್ಷ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಿಲ್ವರ್ ಬೈ ಮಾಡ್ತೀನಿ. ಲಾಸ್ಟ್ ಇಯರ್ ವ್ಲಾಗ್ಸ್ ಎಲ್ಲ ನೋಡಿದರೆ ನಿಮಗೆ ಗೊತ್ತೇ ಇರುತ್ತೆ. ಸೊ ಈ ವರ್ಷ ಏನು ತಗೊಂಡೆ ಅನ್ನೋದನ್ನು ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಹಾಗೆಯೇ ವರಮಹಾಲಕ್ಷ್ಮಿ ಹಬ್ಬದ silver scheme ಬಗ್ಗೆ ಒಂದಷ್ಟು ಡೀಟೇಲ್ಸ್ನ ಶೇರ್ ಮಾಡಬೇಕು ಅಂತ ಆ, ಈ ವ್ಲಾಗ್ನ ರೆಕಾರ್ಡ್ ಮಾಡ್ತಾಯಿದ್ದೀನಿ. ಸೊ ಮೊದಲನೇದಾಗಿ ನಾವು ನಾಲ್ಕನೇ ವರ್ಷದ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಿಲ್ವರ್ ಏನು ಡಿಸ್ಟ್ರಿಬ್ಯೂಟ್ ಮಾಡ್ದೋ ಅದ್ರದ್ದು ಒಂದು ಶಾರ್ಟ್ ಕ್ಲಿಪ್ಪಿಂಗ್ ರೆಕಾರ್ಡ್ ಮಾಡಿದ್ದೀನಿ, ಅದನ್ನು ನೋಡ್ಕೊಂಬನ್ನಿ. ಆಮೇಲೆ ನಾನು ಏನು ತೊಗೊಂಡಿದ್ದೀನಿ ಅನ್ನೋದನ್ನು ತೋರಿಸ್ತೀನಿ.
ಸೊ ಫ್ರೆಂಡ್ಸ್, ನೋಡ್ಬೋದು ಇಲ್ಲಿ ನಾವು ಲಾಸ್ಟ್ ಇಯರ್ ಅಂದರೆ ನಾಲ್ಕನೇ ವರ್ಷದ ಗೋ ಸಿಲ್ವರ್ ಸ್ಕೀಮ್ ಏನು ಮಾಡಿದ್ವಿ ಅದ್ರದ್ದು ಆ, ಬೆಳ್ಳಿನ ಡಿಸ್ಟ್ರಿಬ್ಯೂಟ್ ಮಾಡಿರೋದು. ಇದೆಲ್ಲ ನಿಮಗೆ nine one six ninety two purity ಬರುತ್ತೆ, ಹಾಲ್ಮಾರ್ಕ್ ಬೆಳ್ಳಿ ಆಗಿರುತ್ತೆ ಇದೆಲ್ಲ ನೋಡ್ಬೋದು. ಸೊ ತುಂಬ ಜನ ಜರ್ಮನ್ ಸಿಲ್ವರ್ ಅಂತ ಕೇಳ್ತಾ ಇದ್ರಿ, ಅಲ್ಲ, ಇದು pure nine one six touch ಇರುವಂಥ ಬೆಳ್ಳಿ ಆಗಿರುತ್ತೆ. ನಾಲ್ಕನೇ ವರ್ಷದ ಸ್ಕೀಮ್ ಏನು ಮಾಡಿದ್ವಿ ಅದಕ್ಕೆ ಸುಮಾರು ಆರುನೂರಕ್ಕೂ ಮೇಲ್ಪಟ್ಟು ಜನ ಆ, ನಮ್ಮ ಹತ್ರ ಸ್ಕೀಮ್ ಹಾಕಿದರು. ಅವರು ಎಲ್ಲ ರಿಸೀವ್ ಮಾಡ್ಕೊಂಡಿದ್ದಾರೆ. ಇನ್ನೊಂದಷ್ಟು ಬ್ಯಾಚ್ಗಳು ಅಂದರೆ ಬ್ಯಾಚ್ ವೈಸ್ ನಾವು ಮಾಡಿರೋದ್ರಿಂದ ಅವರು ಕಲೆಕ್ಟ್ ಮಾಡ್ಕೊಳ್ಳೋದು ಇನ್ನೂ ಪೆಂಡಿಂಗ್ ಇದೆ. ಅಷ್ಟು ಬೆಳ್ಳಿ ಮಾತ್ರ ಇಲ್ಲಿ ಉಳಿದಿದೆ. ಸೊ ಈಗ ಆಲ್ರೆಡಿ ನಾನು ವಾಟ್ಸಪ್ಪಲ್ಲೆಲ್ಲ ವಿಡಿಯೋಸ್ ಶೇರ್ ಮಾಡಿದ್ದೀನಿ. ಸೊ ಉಳಿದಿರುವಂಥ ಬೆಳ್ಳಿದು ವಿಡಿಯೋಸ್ ಮಾಡಿ ಅದೆಷ್ಟು ಇದೆಷ್ಟು ಅಂತೆಲ್ಲ ಕೇಳ್ತಾ ಇದ್ರಿ. ಸೊ ಇಲ್ಲಿ ಅಪ್ ಟು ಐನೂರು ರೂಪಾಯಿಂದ ಐದು ಸಾವಿರ ರೂಪಾಯಿ ಕಟ್ಟಿರೋರು ಇದ್ದಾರೆ. ಸೊ ಅದ್ರ ಮೇಲೆ ಅಂದರೆ ಅವ್ರಿಗೆ ಎಷ್ಟು ಗ್ರಾಮ್ಸ್ ಬೇಕೋ ಅದ್ರ ಮೇಲೆ ದುಡ್ಡು ಕಟ್ಟಿ ಬೆಳ್ಳಿ ತೊಗೊಂಡಿರೋರು ಇದ್ದಾರೆ. ಇಂತಿಷ್ಟೇ ಗ್ರಾಮ್ಸ್ ಅಂತ ಹೇಳೋಕ್ಕೆ ಬರಲ್ಲ, ಎಲ್ಲಾದ್ರ ಮೇಲೂ ನಾವು ಇಷ್ಟು ಗ್ರಾಮ್ಸ್ ಅಂತ ಮೆನ್ಷನ್ ಮಾಡಿರ್ತೀವಿ. ನೋಡಿ, ಇದು ಅಷ್ಟಲಕ್ಷ್ಮಿ ಚೊಂಬು ನೂರ ಐವತ್ತೇಳು ಗ್ರಾಮ್ ಇದೆ. ಸೊ ಒಂದೊಂದಕ್ಕೆ ಒಂದೊಂದು ವೆಯ್ಟ್ನ ನಾವು ಅದ್ರ ಮೇಲೆ ಮೆನ್ಷನ್ ಮಾಡಿರ್ತೀವಿ. ನಾವು ಕೊಡೋ ಬೆಳ್ಳಿಗಿಂತ ಜಾಸ್ತಿ ಬಂತು ಅಂತ ಹೇಳಿದ್ರೆ ಅವರೇ ಅದಕ್ಕೆ ಪೇ ಮಾಡಿ ತಗೊಂಡಿರ್ತಾರೆ. ಸೊ ನೋಡಿ, ಇದು ಒಂದು ಅಷ್ಟಲಕ್ಷ್ಮಿ ಬಿಂದಿಗೆ ಜೊತೆಗೆ ಒಂದು ಸಾವಿರ ಪೇ ಮಾಡಿರೋರ್ದು ಹನ್ನೆರಡು ಸಾವಿರ ಆಗುತ್ತೆ. ಅದಕ್ಕೆ ನಾಲ್ಕು ಸಾವಿರ ಆ್ಯಡ್ ಮಾಡಿ ನೂರ ಅರವತ್ತರಿಂದ ನೂರ ಎಪ್ಪತ್ತು ಗ್ರಾಮ್ನಷ್ಟು ಬೆಲೆಯ ಬೆಳ್ಳಿನ ಕೊಟ್ಟಿರ್ತೀವಿ. ಸೊ ಇದರಲ್ಲಿ ಮೇಕಿಂಗ್ ಚಾರ್ಜಸ್ ಹಾಗೆ ವೇಸ್ಟೇಜ್ ಕೂಡ ಇನ್ಕ್ಲೂಡ್ ಆಗಿರುತ್ತೆ. ಸೊ ನಾವು ನೆಕ್ಸ್ಟು ಏನು ಸ್ಕೀಮ್ನ ಅಲೋ ಮಾಡ್ತಾ ಇದ್ದೀವಿ ಅದರಲ್ಲಿ ಅವತ್ತಿನ ಬೆಲೆ ಅಂದರೆ ನಾವು ಡಿಸ್ಟ್ರಿಬ್ಯೂಟ್ ಮಾಡುವಾಗ ಏನು ಬೆಲೆ ಇರುತ್ತೋ ಆ ಬೆಲೆಯ ಬೆಳ್ಳಿ ಮಾತ್ರ ಕೊಡ್ತೀವಿ. ಸೊ ಇಂತಿಷ್ಟೇ ಗ್ರಾಮ್ ಅಂತ ನಾವು ನಿಗದಿ ಮಾಡಿ ಹೇಳೋಕ್ಕಾಗೋದಿಲ್ಲ. ಅವತ್ತಿನ ಮಾರ್ಕೆಟ್ ರೇಟ್ ಅಥವಾ ಮಾರ್ಕೆಟ್ ವ್ಯಾಲ್ಯೂ ಏನಿರುತ್ತೆ ಅದ್ರ ಪ್ರಕಾರ ಬೆಳ್ಳಿನ ಕೊಡ್ತೀವಿ. ಸೊ ಇದಷ್ಟೇ ಅಲ್ಲದೆ ಸಿಲ್ಕ್ ಸ್ಯಾರೀಸ್, ರೇಷ್ಮೆ ಸೀರೆಗಳು ಹಾಗೆ ಕ್ರೇಪ್ ಸಿಲ್ಕ್ ಸ್ಯಾರಿಗಳು ಕೂಡ ಸ್ಕೀಮ್ನ ಅಲೋ ಮಾಡ್ತಾ ಇದ್ದೀವಿ. ಐದನೇ ವರ್ಷದ ವರಮಹಾಲಕ್ಷ್ಮಿ ಸ್ಕೀಮ್ಗೆ ಈಗ ಆಲ್ರೆಡಿ ತುಂಬ ಜನ ಕಾರ್ಡ್ ರಿಜಿಸ್ಟರ್ ಮಾಡಿದ್ದೀರಾ. ಇನ್ನೂ ಯಾರಾದರೂ ಮಾಡಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾರಂಥ ಎನ್ಕ್ವೈರಿ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಡೀಟೇಲ್ಸ್ ಪಡ್ಕೊಂಡು ರಿಜಿಸ್ಟರ್ ಮಾಡ್ಕೋಬೋದು ಅಂತ ಹೇಳ್ತಾ thanks for watching. ನಮಸ್ಕಾರ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಅದು ನಾನು ತುಂಬ ಲಾಸ್ಟಲ್ಲಿ ಅಂದರೆ ಎಂಡಿಂಗಲ್ಲಿ ಒಂದಷ್ಟು ಗ್ರೂಪ್ಸ್ ಇರುತ್ತೆ, ಗ್ರೂಪ್ ವೈಸ್ ಬಂದು ಕಲೆಕ್ಟ್ ಮಾಡ್ಕೊಂಡು ಹೋಗ್ತಾರೆ. ಸೊ ಎಂಡಿಂಗಲ್ಲಿ ಮಾತ್ರ ನಾನು ಅದನ್ನು ರೆಕಾರ್ಡ್ ಮಾಡಿರೋದು. ಆರುನೂರು ಜನಕ್ಕೆ ಹತ್ತತ್ರ ನಾವು ಬೆಳ್ಳಿ ಕೊಟ್ಟಿರೋದು ಈ ಸರಿ. ಸೊ ಇದು ಐದನೇ ವರ್ಷದ ಸ್ಕೀಮು. ತುಂಬ ಜನ ಈಗ ಆಲ್ರೆಡಿ ಜಾಯ್ನ್ ಆಗಿದ್ದೀರಾ. ಸೊ ನಾನೇನು ತಗೊಂಡೆ ಅನ್ನೋದನ್ನು ತೋರಿಸ್ತೀನಿ.
ನಾನು ವಾಟ್ಸಪ್ಪಲ್ಲಿ ಸ್ಟೇಟಸ್ ಕೂಡ ಹಾಕ್ಬಿಟ್ಟಿದ್ದೆ ಆಲ್ರೆಡಿ. ಅಂದರೆ ಏನೋ ಒಂಥರ ಖುಷಿ ಅಂತ ಅನಿಸ್ತಾ ಇತ್ತು, ಅದಕ್ಕೆ ಹಾಕಿದ್ದೆ. ಸೊ ನೋಡಿ, ಬಿಂದಿಗೆ ಚಿಕ್ಕದು, ಚಿಕ್ಕದು ಅನ್ನೋದು ನನಗೆ ದೊಡ್ಡದೇ. ಸೊ ಅಷ್ಟಲಕ್ಷ್ಮಿ ಬಿಂದಿಗೆ, ಕಳ್ಶದ ಬಿಂದಿಗೆ. ಸೊ ಇದನ್ನು ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇಡಬೇಕು ಅಂತ ತಗೊಂಡಿದ್ದೀನಿ. ತುಂಬ ಗಟ್ಟಿ ಇದೆ ಇದು. ಸೊ ಇದ್ರದ್ದು ವೆಯ್ಟ್ ಬಂದು ಒಂಬೈನೂರ ಐವತ್ತು ಗ್ರಾಮ್ ಇದೆ, ನೈನ್ ಫಿಫ್ಟಿ ಗ್ರಾಮ್ಸ್. ನಾನು ಒಂದು ಕೆ ಜಿ ತೊಗೋಬೇಕಂತ ಆಸೆ ಇತ್ತು. ಸೊ ಫೈನಲಿ ಒಂಬೈನೂರ ಐವತ್ತು ಗ್ರಾಮ್ದು ಬಿಂದಿಗೆ ತೊಗೊಂಡಿದ್ದೀನಿ. ಗಟ್ಟಿ ಇದೆ, ಒಂದು ಸ್ವಲ್ಪ ಮಚ್ಚಿರುತ್ತೆ ಅಂತಾರಲ್ಲ, ಅಂದರೆ ಬೇಗ ಒಳಗಡೆ ಹೋಗೋದು, ಹಾಳಾಗೋದು ಅದೆಲ್ಲ ಆಗಲ್ಲ. ತಗೊಂಡ್ರೆ ವ್ಯಾಲ್ಯೂ ಇರುತ್ತೆ ಅಂತ ನನ್ನ ಅಭಿಪ್ರಾಯ. ಸೊ ನೋಡಿ, ಅಷ್ಟಲಕ್ಷ್ಮಿ ಬಿಂದಿಗೆ. ಸೊ ಇದನ್ನು ನಾನು ಈ ವರ್ಷದ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತೊಗೊಂಡಿದ್ದೀನಿ. ಲಾಸ್ಟ್ ಇಯರು ನಾನು ಸಿಲ್ವರ್ ತಟ್ಟೆ ತೊಗೊಂಡಿದ್ದೆ, ಬಿಫೋರ್ ಲಾಸ್ಟ್ ಇಯರ್ ದೀಪ, ಅದಕ್ಕಿಂತ ಬಿಫೋರ್ ಲಾಸ್ಟ್ ಇಯರು ಚಿಕ್ಕ ದೀಪ. ಆ ಥರ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎವ್ರಿ ಇಯರ್ ಸಿಲ್ವರ್ ಬೈ ಮಾಡ್ತೀನಿ. ಸೊ ಅದಕ್ಕೆ ಅಂತಲೇ, ಅಂದರೆ ಸಿಲ್ವರ್ ಬೈ ಮಾಡಬೇಕು ಅಂತಲೇ ಒಂದಷ್ಟು ಸೇವಿಂಗ್ಸ್ ಇರುತ್ತೆ, ಸ್ಕೀಮ್ಗಳು ಹಾಕಿರ್ತೀನಿ. ಸೊ ಇದರಿಂದ ನಾನು ಈಸಿಯಾಗಿ ಸಿಲ್ವರ್ ಬೈ ಮಾಡ್ಬೋದು ಅಷ್ಟೇ. ಸೊ ಎವ್ರಿ ಇಯರ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನನ್ನ ಹತ್ರ ಇರಲಿ ಇಲ್ಲದೆ ಹೋಗಲಿ ಅಡ್ಜಸ್ಟ್ ಆಗೋಗ್ಬಿಡುತ್ತೆ. ಸೊ ಇದು ಹೆಂಗೆ ತಗೊಂಡೆ ಅಂತ ಕೇಳೋದಾದರೆ, ಮತ್ತು ಇದು ನಾನು ಯಾಕೆ ಇದರಲ್ಲಿ ಶೇರ್ ಮಾಡ್ತಾಯಿದ್ದೀನಿ ಅಂತಲೂ ಕೇಳಿ, ಓ ನೀವು ತಗೊಂಡ್ರೆ ನಮಗೇನು ಲಾಭ ಅಂತಲೂ ಕೇಳ್ಬೋದು. ಸೊ ನಾನು ಇಲ್ಲಿ ಸುಮಾರು ಸಾರಿ ಸೇವಿಂಗ್ ಟಿಪ್ಸ್ ಆಗಿರ್ಬೋದು, ಅಥವಾ ಹೆಂಗೆ ಸೇವಿಂಗ್ಸ್ ಉಳಿತಾಯ ನಾನು ಹೆಂಗೆ ಮಾಡ್ತೀನಿ ಅನ್ನೋ ಟಿಪ್ಸ್ನ ಸಾಕಷ್ಟು ಸಾರಿ ಯೂಟ್ಯೂಬಲ್ಲಿ ಶೇರ್ ಮಾಡಿ, ತುಂಬ ಜನ ಶೇರ್ ಮಾಡಿ ಅಂತ ಕೇಳಿದ್ರ ಕೂಡ. ಸೊ ಇದಕ್ಕೆ ನಾನು ಹೆಂಗೆ ಸೇವ್ ಮಾಡಿದೆ ಅಂತ ಹೇಳಬೇಕು ಅಂದರೆ, ನಮ್ಮದು last year fourth year silver chit ಏನಿತ್ತು ಅದರಲ್ಲಿ ನಾನು ಎವ್ರಿ ಮಂತ್ ಫೈವ್ ತೌಸಂಡ್ ಈ ಉಳಿತಾಯ ಅಂದರೆ ಸೇವಿಂಗ್ಸ್ ಮಾಡ್ತಾ ಬಂದಿದ್ದೆ. ಸೊ ಐದು ಸಾವಿರ ಉಳಿತಾಯ ಮಾಡಿರೋದು ಹನ್ನೆರಡು ಐದಲಿ ಅರವತ್ತು ಅಂದರೆ ಅರವತ್ತು ಸಾವಿರ ಆಗಿತ್ತು. ಸೊ ಅದಕ್ಕೆ ಆ್ಯಡ್ ಆಗಿ ನನಗೆ ಒಂಬೈನೂರ ಐವತ್ತು ಗ್ರಾಮ್ನ ಈ ಬಿಂದಿಗೆ ಬಂದಿದೆ. ಸೊ ನಿಮಗೂ ಬರುತ್ತೆ, ನೀವು ಇನ್ವೆಸ್ಟ್ ಮಾಡ್ಬೋದು. ಮತ್ತು ಸಾಕಷ್ಟು ಜನ ಸಿಲ್ವರ್ ಸ್ಕೀಮ್ಗೆ ಇನ್ವೆಸ್ಟ್ ಮಾಡಿದ್ದೀರ. ಕೆಲವರು ಅಮೌಂಟ್ ಬ್ಯಾ ಅಮೌಂಟ್ ಬ್ಯಾಕ್ ಬೇಕು ಅಂತ ಕೇಳಿದ್ರೆ ಮನಿ ಬ್ಯಾಕ್ ಬೇಕು ಅಂತ ಕೇಳಿದ್ರ. ಸೊ ಅದ್ರ ಬಗ್ಗೆ ಡೀಟೇಲ್ಸ್ ಶೇರ್ ಮಾಡೋದಾದರೆ, ನೀವೇನಾದರೂ ಅರೌಂಡ್ ಬ್ಯಾಂಗ್ಳೂರ್ ಇದ್ದೀರಾ, ಅರೌಂಡ್ ಮೈಸೂರು ಇದ್ದೀರಾ ಅಂದರೂ ನಾವು ಡೆಲಿವರಿ ಕೊಡೋಕ್ಕೆ ರೆಡಿ ಇದ್ದೀವಿ. ಸೊ ಸಿಲ್ವರೇ ತಗೊಳ್ಳಿ, ನನ್ನ ಪ್ರಕಾರ hundred and one percent silver ತಗೊಳ್ಳಿ. ಯಾಕಂತ ಹೇಳಿದ್ರೆ ನಾವು ಒಂದು ಮೂರ್ನಾಲ್ಕು ಥರದ ಸಿಲ್ವರ್ ಹಾಗೆ ಗೋಲ್ಡ್ ಸ್ಕೀಮ್ಗಳನ್ನ ಮಾಡ್ತಾ ಇರೋದ್ರಿಂದ ನಮ್ಮದು ಪ್ರತಿ ತಿಂಗಳು ಸಿಲ್ವರ್ ಹಾಗೆ ಗೋಲ್ಡ್ ಶೇರ್ ಮೇಲೆ ಇನ್ವೆಸ್ಟ್ ಆಗುತ್ತೆ. ನಿಮಗೆಲ್ಲ ಶೇರ್ ಮಾರ್ಕೆಟ್ ಬಗ್ಗೆ ಗೊತ್ತಿರ್ಬೋದು. ಸೊ ಆ share silver or gold share ಮೇಲೆ ನಮ್ಮ ಇನ್ವೆಸ್ಟ್ಮೆಂಟ್ ಹೋಗ್ತಾ ಇರುತ್ತೆ. ಸೊ that ನಮಗೆ ಶಾಪ್ಗಳಿಗೆ ಯಾವ ಥರ ಹೋಲ್ಸೇಲ್ ಪ್ರೈಸ್ಗೆ ಸಿಲ್ವರ್ ಅಥವಾ ಬೆಳ್ಳಿನ ಬೆಳ್ಳಿ ಅಥವಾ ಚಿನ್ನ ಕೊಡ್ತಾರೋ ಅದೇ ರೀತಿ ಹೋಲ್ಸೇಲ್ ಪ್ರೈಸ್ಗೆ ನಮ್ಮ ಸ್ಕೀಮ್ಗಳಿಗೂ ಕೂಡ ಚಿನ್ನ ಬೆಳ್ಳಿನ ಸಪ್ಲೈ ಮಾಡ್ತಾರೆ. ಸೊ that ನಾವು ಕಾರ್ಡಲ್ಲಿ ಏನು ಮೆನ್ಷನ್ ಮಾಡಿರ್ತೀವಿ, ಫಾರ್ ಎಕ್ಸಾಂಪಲ್ ಹನ್ನೆರಡು ತಿಂಗಳಿಗೆ ಹನ್ನೆರಡು ಸಾವಿರ ಆಗುತ್ತೆ, ಪ್ಲಸ್ ಫೋರ್ ತೌಸಂಡ್ ಸೇರಿಸಿ ಸಿಕ್ಸ್ಟೀನ್ ತೌಸಂಡ್ ವರ್ತ್ ಬೆಳ್ಳಿ ಕೊಡ್ತೀವಿ ಅಂತ ಏನು ಮೆನ್ಷನ್ ಮಾಡಿರ್ತೀವಿ, ಅದನ್ನು ಈಸಿಯಾಗಿ ಕೊಡಬೇಕು. ಇನ್ ಕೇಸ್ ಆಫ್ ಅಮೌಂಟ್ ಕೊಡಬಹುದು, ಅದನ್ನು ಹದಿನಾರು ಸಾವಿರ ರೂಪಾಯಿ ಬೆಲೆ ಬೆಳ್ಳಿ ಕೊಡ್ಬೋದು. ಇನ್ ಕೇಸ್ ಆಫ್ ಅಮೌಂಟ್ ಬೇಕು ಅಂದರೆ ಅದಕ್ಕೆ ಕೆಲವೊಂದಷ್ಟು ರಿಕ್ಷ ರಿಸ್ಟ್ರಿಕ್ಷನ್ಸ್ ಇರುತ್ತೆ. ಅಮೌಂಟ್ ಕೂಡ ನಾವು ಅಮೌಂಟ್ ಕೂಡ ನಾವು ಮನಿ ಬ್ಯಾಕ್ ಕೊಡ್ತೀವಿ, ಬಟ್ ಅದರಲ್ಲಿ ಕೆಲವೊಂದಷ್ಟು ರಿಸ್ಟ್ರಿಕ್ಷನ್ಸ್ ಇರುತ್ತೆ. ಈ ಸಿಲ್ವರ್ ಸೇವಿಂಗ್ಸ್ ಅವ್ರಿಗೆ ಬೇರೆ ಸಪ್ರೇಟ್ ಕಾರ್ಡ್ ಇರುತ್ತೆ, ಅಮೌಂಟ್ ಸೇವಿಂಗ್ಸ್ ಅವ್ರಿಗೆ ಸಪ್ರೇಟ್ ಕಾರ್ಡ್ ಇರುತ್ತೆ. ಸೊ ಅಮೌಂಟ್ ಬ್ಯಾಕ್ ಬೇಕು ಅನ್ನೋರಿಗೆ ನೀವು ಅದನ್ನು ಮೊದಲಿಗೆ ತಿಳ್ಕೊಂಡು ಆಮೇಲೆ ಇನ್ವೆಸ್ಟ್ ಮಾಡಿ ಅಂತ ಹೇಳ್ತೀನಿ. ಸೊ ಅಮೌಂಟ್ ಕೂಡ ಕೊಡ್ತೀವಿ. ಸಿಲ್ವರ್ ಬೇಕು ಅಂದರೆ ಸಿಲ್ವರ್ನ ನಾವು ಅರೌಂಡ್ ಬ್ಯಾಂಗ್ಳೂರ್ ಇತ್ತು ಅಂದರೂ ಡೆಲಿವರಿ ಕೊಡ್ತೀವಿ, ಅರೌಂಡ್ ಮೈಸೂರು ಇತ್ತು ಅಂದರೆ ಡೆಲಿವರಿ ಕೊಡ್ತೀವಿ, ಅಥವಾ ಶಾಪ್ಗೆ ವಿಸಿಟ್ ಮಾಡಿ ಬೈ ಮಾಡ್ತೀವಿ ಅಂದರೂ ಕೂಡ ನೀವು ವಿಸಿಟ್ ಮಾಡ್ಬೋದು, ತೊಂದರೆ ಇಲ್ಲ. ಓಕೆನಾ? ಸೊ ಸೇವಿಂಗ್ಸ್ ಸ್ಕೀಮ್ ಬಗ್ಗೆ ಇಷ್ಟು ಹೇಳಬೇಕಾಗಿತ್ತು. ಸಾಕಷ್ಟು ಜನ ಅಮೌಂಟ್ ಬ್ಯಾಕ್ ಕೇಳಿದ್ರೆ, ಸೊ ಅವ್ರಿಗೆಲ್ಲ ನಾವೀಗ ಆಲ್ರೆಡಿ ಡೀಟೇಲ್ಸ್ನ ಶೇರ್ ಮಾಡಿ ರಿಜಿಸ್ಟರ್ ಮಾಡ್ಕೊಂಡಿದ್ದೀವಿ. ನಿನ್ನೆ ನಾನು ಒಂದು ಪೋಸ್ಟ್ ಹಾಕಿದ್ದೆ, ತೌಸಂಡ್ ಕಾರ್ಡ್ಸ್ ಕಂಪ್ಲೀಟ್ ಆಗಿದೆ, ಸೊ ಹೊಸ ಕಾರ್ಡ್ಸ್ನ ತಗೋತಾ ಇಲ್ಲ ಅಂತ. ನಾನು ಸ್ಟೇಟಸ್ ಹಾಕಿ ನೆಕ್ಸ್ಟ್ ಮಿನಿಟ್ಗೆ ಹೆವಿ ಕಾಲ್ಸ್ ಬರೋಕ್ಕೆ ಸ್ಟಾರ್ಟ್ ಆಯಿತು, ನಮ್ಮದು ಒಂದು ಆ್ಯಡ್ ಮಾಡ್ಕೊಳ್ಳಿ, ನಮ್ಮದು ಒಂದು ಆ್ಯಡ್ ಮಾಡ್ಕೊಳ್ಳಿ ಅಂತ. ಸೊ ಈ ಥರ ಜಾಸ್ತಿ ಜನ ಕಾಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಅಗೇನ್ ನಾವು ಫೈವ್ ಹಂಡ್ರೆಡ್ ಕಾರ್ಡ್ಸ್ನ ಅಲೋ ಮಾಡ್ತಾಯಿದ್ದೀವಿ. ಅದು ಕೆಲವೊಂದಷ್ಟು ರೆಸ್ಟ್ರಿಕ್ಷನ್ಸ್ ಇರುತ್ತೆ, ನೀವು ಹಾಕೋಕ್ಕೆ ಮುಂಚೆ ಒಂದ್ಸರಿ ಕನ್ಫರ್ಮ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಇದನ್ನು ತಗೊಂಡಿದ್ದೀನಿ ಈ ಸರಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಸೊ ನೀವೇನಾದರೂ ಸಿಲ್ವರ್ ಸ್ಕೀಮ್ ಜಾಯಿನ್ ಆಗಬೇಕು, ನನ್ನ ಪ್ರಕಾರ ನಮಗೆ ಸಿಲ್ವರ್ ತುಂಬಾ ಏನಂತಾರೆ ಮಾರ್ಕೆಟ್ ವ್ಯಾಲ್ಯೂ ಏನಿರುತ್ತೆ ಅಂದರೆ ಹೋಲ್ಸೇಲ್ ಪ್ರೈಸ್ ಶಾಪ್ಗಳಿಗೆ, ಈಗ ದೊಡ್ಡ ದೊಡ್ಡ ಜ್ಯುವೆಲ್ರಿ ಶಾಪ್ ಏನಿರುತ್ತೋ ಆ ಪ್ರೈಸ್ಗೆ ನಮಗೆ ಸಿಗೋದ್ರಿಂದ ನಾವು ಜನಕ್ಕೆ ಈಸಿಯಾಗಿ ಕೊಡ್ತೀವಿ. ನಾವು ಕೊಡುವಂಥ ಬೆಳ್ಳಿ ವರ್ತ್ ಇದೆಯಾ, ಇಷ್ಟು ಗ್ರಾಮ್ಗೆ ಇಷ್ಟು ಬೆಲೆ ಬಾಳುತ್ತಾ ಅಥವಾ ಪ್ಯೂರಿಟಿ ಇದೆಯಾ ಅನ್ನೋದನ್ನು ನೀವು ಎಲ್ಲಿ ಬೇಕಿದ್ರೂ ಚೆಕ್ ಮಾಡಿಸ್ಕೋಬೋದು, ಗ್ಯಾರಂಟಿ ನಾವು ಕೊಡ್ತೀವಿ. ಸೊ ಇದು ನೀವು ಬೆಳ್ಳಿನೇ ತಗೊಳ್ಳಿ ಅಂತ ನಾನು hundred and one percent suggest ಮಾಡ್ತೀನಿ, ಯಾಕಂದರೆ ನಮಗೆ ಬೆಳ್ಳಿ ಹೋಲ್ಸೇಲಲ್ಲಿ ಸಿಗುತ್ತೆ, ಅದಕ್ಕೋಸ್ಕರ. ಸೊ ಇಷ್ಟೇ ಗೈಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಸೇವಿಂಗ್ಸ್ ಅನ್ನೋದು ನೀವು ಸೇವಿಂಗ್ಸ್ ಸ್ಕೀಮ್ ಹಾಕಿದ್ದೀರಾ, ಸೊ ಸೇವಿಂಗ್ಸ್ ಸ್ಕೀಮ್ ಡೀಟೇಲ್ಸ್ ತೊಗೊಂಡು ಹಾಕಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಸೇವಿಂಗ್ಸ್ ಅನ್ನೋದು ಎಲ್ಲರಿಗೂ ತುಂಬ ಇಂಪಾರ್ಟೆಂಟ್. ಯಾರೂ ಒಂದೇ ಸರಿ ಒಂದು ಲಕ್ಷ ಎರಡು ಲಕ್ಷ ಸಿಲ್ವರ್ಗಾಗಲಿ ಗೋಲ್ಡ್ಗಾಗಲಿ ಇನ್ವೆಸ್ಟ್ ಮಾಡೋಕ್ಕಾಗಲ್ಲ. ಸೊ ಅಂಥವರು ಸ್ಮಾಲ್ ಅಮೌಂಟ್ನ ಎವ್ರಿ ಮಂತ್ ಇನ್ಸ್ ಇನ್ವೆಸ್ಟ್ ಮಾಡ್ತಾ ಬಂದರೆ ಖಂಡಿತ ನೀವು ತಗೋಬೋದು, ಏನು ಬೇಕೋ ಅದನ್ನು ತಗೋಬೋದು. ಪ್ರತಿ ವರ್ಷ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನನಗೆ ಏನೋ ಒಂದು ಆಗುತ್ತೆ ಅಂದರೆ ಅದು ಈ ಸೇವಿಂಗ್ಸಿಂದ ಅಷ್ಟೇ. ಸೊ ಮತ್ತು ಗೋಲ್ಡ್ ಸ್ಕೀಮ್ ಬಗ್ಗೆ ತುಂಬ ಜನ ಕೇಳ್ತಾಯಿದ್ರಿ. ಗೋಲ್ಡ್ ಸ್ಕೀಮು ಇನ್ನು ಒನ್ ಮಂತಲ್ಲಿ ನಾವು ಮತ್ತೆ ಅನೌನ್ಸ್ ಮಾಡ್ತೀವಿ, ಸೊ ಆವಾಗ ಕೂಡ ಜಾಯ್ನ್ ಆಗ್ಬೋದು. ಸೊ ಇದೆಲ್ಲ ಮಾಡ್ತಿರಲ್ಲ, ನಿಮಗೆ ಹೇಗೆ ಅಂತ ಕೇಳಿದ್ರೆ, ನಾವು ಇದಕ್ಕೆಲ್ಲ ಲೈಸೆನ್ಸ್ ಮಾಡಿಸಿರ್ತೀವಿ. ಸೊ ಲೈಸೆನ್ಸಿಂದ ಚಿಟ್ಸ್ ಆಗಲಿ ಗೋಲ್ಡ್ ಸ್ಕೀಮ್ಸ್ ಆಗಲಿ ಮಾಡಿಸೋದಕ್ಕೆ ಸಾಧ್ಯ. ಸೊ ಅಷ್ಟೇ ಗೈಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ನೋಡ್ತಾ ಇರೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸ್ಬೋದು. ಆ್ಯಂಡ್ thanks for watching. ನಮಸ್ಕಾರ.